ದಲಿತನನ್ನು ಮದುವೆಯಾದ ಮಗಳನ್ನು ಕೊಂದು ಹಾಕಿದ ಮುಸ್ಲಿಂ ಕುಟುಂಬ, ಮರ್ಯಾದಾ ಹತ್ಯೆಗೆ ಬೆಚ್ಚಿ ಬಿದ್ದ ಆಂಧ್ರ. ಹಿಂದೂ ದಲಿತ ವ್ಯಕ್ತಿಯನ್ನು ಮದುವೆಯಾಗಿದ್ದ ಇಪ್ಪತ್ತು ವರ್ಷದ ಮುಸ್ಲಿಂ ಯುವತಿ ಶೇಖ್ ಯಾಸ್ಮಿನ್ ಭಾನುಳನ್ನು ಆಕೆಯ ಕುಟುಂಬದವರೇ ಹತ್ಯೆ ಮಾಡಿರುವ ಘನಘೋರ ಘಟನೆ Andhra Pradesh ದ ಚಿತ್ತೂರಿನಲ್ಲಿ ನಡೆದಿದೆ. ಆಕೆ ಸಾಯಿ ತೇಜ ಅವರನ್ನು ಫೆಬ್ರವರಿ ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ನೆಲ್ಲೂರಿನಲ್ಲಿ ಕುಟುಂಬದ ವಿರೋಧದ ನಡುವೆಯೂ ಹಿಂದೂ ಪದ್ಧತಿಗಳ ಪ್ರಕಾರ ವಿವಾಹವನ್ನು ಮಾಡಿಕೊಂಡಿದ್ದಳು. ವಿವಾಹವಾದ ಕೇವಲ ಎರಡು ತಿಂಗಳ ನಂತರ ಯಾಸ್ಮಿನ್ ಏಪ್ರಿಲ್ ಹದಿಮೂರರಂದು ಚಿತ್ತೂರು ಪಟ್ಟಣದ ಮಸೀದು ಮಿಟ್ಕಾ ಪ್ರದೇಶದಲ್ಲಿರುವ ತನ್ನ ಪೋಷಕರ ಮನೆಯಲ್ಲಿ ಅನುಮಾನಾಸ್ಪದ ರೀತಿಯಲ್ಲಿ ಸಾವನ್ನಪ್ಪಿದ್ದು ಪತ್ತೆಯಾಗಿದೆ. ಆಕೆಯ ಸಾವಿನ ಸ್ವರೂಪ ಮತ್ತು ಆಕೆಯ ಕುಟುಂಬದ ನಡವಳಿಕೆಯು ಆಕೆಯದ್ದು ಹತ್ಯೆಯಲ್ಲ ಎಂಬುದು ಮರ್ಯಾದಾ ಹತ್ಯೆ ಎಂಬುದನ್ನು ಸ್ಪಷ್ಟಪಡಿಸಿದೆ. ಸಾಯಿ ತೇಜ ಅವರ ಪ್ರಕಾರ ಯಾಸ್ಮಿನ್ ಮತ್ತು ಅವರು ನಾಲ್ಕು ವರ್ಷಗಳಿಂದ ಪರಸ್ಪರ ಪ್ರೀತಿಸುತ್ತಿದ್ದ ಮತ್ತು ನಂತರ ಕುಟುಂಬದ ಇಚ್ಛೆಗೆ ವಿರುದ್ಧವಾಗಿ ವಿವಾಹವಾಗಿದ್ದರು. ಯಾಸ್ಮಿನ್ ಸಂಬಂಧಿಕರು ಮೋಸದಿಂದ ಆಕೆಯನ್ನು ಮನವೊಲಿಸಿ ಮನೆಗೆ ಕರೆತಂದು ಕೊಲೆ ಮಾಡಿದ್ದಾರೆ. ಈ ಘಟನೆಯು ಆಂಧ್ರದಾದ್ಯಂತ ಭಾರಿ ಆಕ್ರೋಶವನ್ನು ಹುಟ್ಟುಹಾಕಿದೆ.